ಕಿತ್ತೂರು ಉತ್ಸವದಲ್ಲಿ ಅಧಿಕಾರಿಗಳಿಬ್ಬರ ನಡುವೆ ವಾಗ್ವಾದ ನಡೆದಿರುವ ವಿಚಾರ ಕಂಡುಬಂದಿದೆ ಈ ಗಲಾಟೆಯ ಕುರಿತು ಬೆಳಗಾವಿಯ ಎಸ್ಪಿ ಭೀಮಾಶಂಕರ್ ಕುಳೆದವರು ಸ್ಪಷ್ಟನೆ ನೀಡಿದ್ದಾರೆ ಇಲ್ಲಿ ಎಸ್ಪಿ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಉಪನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ ಅವರ ಮಧ್ಯ ವಾಗ್ವಾದ ನಡೆದಿತ್ತು ಏನಪ್ಪಾ ಅಂದ್ರೆ ವಿದ್ಯಾವತಿ ನಾನು ಕಲಾವಿದರ ಸಮಯಾವಕಾಶದ ಬಗ್ಗೆ ಮಾತನಾಡಿದ್ದೇವೆ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡ ಮತ್ತು ಹಿಂದಿ ಭಾಷೆ ಅಂತ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ದುರಂತ ಅಂತ ಎಸ್ ಪಿ ಅವರು ಹೇಳಿದ್ದಾರೆ ವಿದ್ಯಾವತಿ ಭಜಂತ್ರಿ ಹಾಗೂ ನನ್ನ ನಡುವೆ ವಾಗ್ವಾದ ಆಗಿದ್ದು ಕಲಾವಿದರ ಸಮಯಾವಕಾಶದ ಬಗ್ಗೆ ಇದನ್ನ ಭಾಷಾ ವಿವಾದ ಮಾಡುವುದು ಸರಿಯಲ್ಲ ನಾವಿಬ್ಬರೂ ಕೂಡ ಕನ್ನಡ ಅಧಿಕಾರಿಗಳೇ ಅಂತ ಸ್ಪಷ್ಟನೆ ನೀಡಿದ್ದಾರೆ ಕಿತ್ತೂರು ಉತ್ಸವ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡುವ ಉದ್ದೇಶದಿಂದ ಬಾಲಿವುಡ್ ಗಾಯಕಿಗೆ ಆಹ್ವಾನ ಕೊಡಲಾಗಿತ್ತು ಅದನ್ನೇ ಕೆಲವರು ಕನ್ನಡ ಮತ್ತು ಹಿಂದಿ ಭಾಷೆ ಅಂತ ವಿವಾದ ಸೃಷ್ಟಿ ಮಾಡ್ತಾ ಇರೋದು ಸರಿಯಲ್ಲ ಅಂತ ಹೇಳಿದ್ದಾರೆ ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಇಲ್ಲವಾದ್ರೆ ಮಾಡನಷ್ಟೇ ಮೊಕದ್ದಮೆ ಹಾಕುತ್ತೇನೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ವಿದ್ಯಾವತಿ ಭಜಂತ್ರಿ ಅವರದ್ದು ತಪ್ಪೇನಿಲ್ಲ ಅದು ನಮ್ಮಿಬ್ಬರ ನಡುವೆ ನಡೆದ ವಾಗ್ವಾದ ಒಂದು ಉತ್ಸವ ರಾಷ್ಟ್ರವ್ಯಾಪಿ ಮಾಡುವಾಗ ನಮ್ಮ ಸಂಸ್ಕೃತಿಯ ಬಗ್ಗೆ ಬೇರೆಯವರು ತಿಳಿದುಕೊಳ್ಳಬೇಕು ನಮ್ಮ ಕಲಾವಿದರು ಬೇರೆ ರಾಜ್ಯಗಳಿಗೆ ಹೋಗಿ ಹಾಡು ಹಾಡ್ತಾರೆ ಸಾಂಸ್ಕೃತಿಕ ರಾಯಭಾರಿಗಳ ಮೇಲೆ ಒತ್ತಡ ಹೇರಿದ್ರೆ ನಮ್ಮ ನಾಡಿನ ಸಂಸ್ಕೃತಿಯ ಬಗ್ಗೆ ಬೇರೆಯವರಿಗೆ ತಿಳಿಯೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ ಇದನ್ನ ಇಲ್ಲಿಗೆ ಬಿಡೋದು ಸೂಕ್ತ ಅಂತ ಎಸ್ ಪಿ ಭೀಮಾಶಂಕರ್ ಗುಳೇದ್ ಎಚ್ಚರಿಕೆಯನ್ನು ನೀಡಿದ್ದಾರೆ ವರದಿ ಶಿವಾನಂದ್ ಬಿಎಂ ಆರ್ ಎನ್ ಎನ್ಯೂಸ್ ಬೆಳಗಾವಿ ವಿದ್ಯಾವತಿ ಭಜಂತರಿಗೆ ವಾಗ್ವಾದ ಆಗಿರೋದು ಟೈಮಿನ ವಿಚಾರವಾಗಿ ಕನ್ನಡಿಗ ವರ್ಸಸ್ ಹಿಂದಿ ಅಥವಾ ಇತರ ಯಾವುದೇ ಭಾಷೆಗಳು ಬಗ್ಗೆ ಅಲ್ಲ ನೀವು ನಿಮ್ಮ ಹತ್ರ ಎಲ್ಲ ಇನ್ವಿಟೇಷನ್ ಕಾರ್ಡ್ ಇದೆ ಟೈಮ್ ತೆಗೆದು ನೋಡಿ ಒಂಬತ್ತುವರೆಗೆ ಆ ಪ್ರೋಗ್ರಾಮ್ ಹಿರಿಬೇಕಾಗಿತ್ತು ಅದ್ರ ಬಗ್ಗೆ ನಾವು ಆಲ್ರೆಡಿ ನಾವು ವಿದ್ಯಾರ್ಥಿಯವರ ಹತ್ರ ಮಾತಾಡಿದ್ವಿ ಅವರು ಹತ್ತುವರೆಗೆ ಕೊಡ್ತೀನಿ ಅಂತ ಹೇಳಿದ್ರು ಅವ್ರದ್ದು ಕೂಡ ಏನು ತಪ್ಪಿಲ್ಲ ಅಂತ ಹೇಳಿ ನಾವು ಬಗ್ಗೆ ಹೇಳ್ತಾ ಇಲ್ಲ ಬಟ್ ನಾವಿಬ್ಬರು ಅಧಿಕಾರಿಗಳ ಬಗ್ಗೆ ಆಗಿರೋದನ್ನ ನೀವು ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಕನ್ನಡಿಗ ವರ್ಸಸ್ ಅದರ್ ಲ್ಯಾಂಗ್ವೇಜನ್ನು ಮಾಡ್ತಾ ಇರೋದು ಇಟ್ ವಾಸ್ ನಥಿಂಗ್ ಅಬೌಟ್ ಲ್ಯಾಂಗ್ವೇಜ್ ಇಟ್ ವಾಸ್ ಅಬೌಟ್ ಟೈಮಿಂಗ್ಸ್ ನಮ್ಮ ಪೊಲೀಸರು ಮೂವತ್ತು ದಿವಸದಿಂದ ಅತಿ ಕೆಲಸ ಮಾಡ್ತಾ ಇದ್ದಾರೆ ನಮಗೆ ಆ ಕಾರ್ಯಕ್ರಮವನ್ನು ಇಮಿಟೇಷನ್ ಪ್ರಕಾರ ಬೇಗ ಮುಗಿಸಿ ನಮ್ಮ ಪೊಲೀಸರಿಗೆ ಕಳಿಸ್ಬೇಕೆಂದು ಅದ್ರ ಜೊತೆಗೆ ನಾವುಗಳ ನೋಡಿದ್ದೀರಿ ಬಾಳು ಬೆಳೆ ಬಂದಿ ಮತ್ತೆ ನಮ್ಮ ಹನುಮಂತ ಅವರ ಪ್ರೋಗ್ರಾಮ್ ಸಂದರ್ಭದಲ್ಲಿ ಸುಮಾರು ಜನದಾಗಿ ಹಿಂದುಗಡೆ ಎಲೆಕ್ಟ್ರಿಕಲ್ ಫೋನ್ಗಳ ಮೇಲೆಲ್ಲ ಹತ್ತಾ ಇದ್ರು ಅದ್ರ ಬಗ್ಗೆ ವೇದಿಕೆ ಮೇಲೆ ಅನೌನ್ಸ್ ಕೂಡ ಮಾಡ್ತಾ ಇದ್ರು ಕೇಳೋವರೆಗೂ ಅಲ್ಲಿ ನಾವು ಮಾಡಲ್ಲ ಹಾಗೆ ಪೊಲೀಸರು ಆಲ್ರೆಡಿ ಹಸಾಹಸ ಪಡ್ತಾ ಹಾಗಾಗಿ ವೇಳೆ ಪ್ರಕಾರ ಬೇಕಾಗ ನಾವು ಹೇಳಿದ್ದೆ ಹೊತ್ತು ಕನ್ನಡಿಗ ಅಂತ ಹೇಳಿ ಕನ್ನಡ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು ಮಾಡುವಂತ ಅವಶ್ಯಕತೆ ನಮ್ಗೆ ಇಲ್ವೇ ಇಲ್ಲ ಮತ್ತೆ ಒಬ್ಬ ಕನ್ನಡಿಗನಾಗಿ ನನಗೆ ಕನ್ನಡದ ಬಗ್ಗೆ ಸಂಪೂರ್ಣವಾಗಿ ಅಭಿಮಾನ ಇದೆ ಮತ್ತೆ ಯಾವಾಗಲೂ ಕೂಡ ಅದನ್ನ ಹಿಡಿದಿದೆ ಯಾವುದೇ ಸಂದರ್ಭದಲ್ಲೂ ಸೊ ಅನವಶ್ಯಕವಾಗಿ ಇದನ್ನ ಲ್ಯಾಂಗ್ವೇಜ್ ಅಂತ ಹೇಳಿ ಭಾಷಾ ವಿಚಾರ ಅಂತ ಮಾಡೋದು ಸರಿ ಅಲ್ಲ ಇದು ಹಿಂಗೆ ಈಗ ನನಗೆ ನೀವು ಕೇಳಿದ್ದೀರಿ ನಾನು ನನ್ನ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ ಇದನ್ನು ಮೀರಿ ಬಿಟ್ಟು ಮತ್ತೆ ಅದು ಕನ್ನಡದ ವಿರುದ್ಧ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಕಾನೂನು ಪ್ರಕಾರ ಕಾನೂನು ಪ್ರಕಾರ ಅಂದ್ರೆ ವೈಯಕ್ತಿಕವಾಗಿ ಇದು ಇಲಾಖೆ ವಿಚಾರ ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ಮಾನವ ಕೊಡ್ತೇನೆ ಸರಿಯಾ ಕಲಾವಿದ ರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ಸದ್ದು ಮಾಡಬೇಕನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಒತ್ತಾಯ ಕೇಳಿ ಬರುತ್ತೆ ಇನ್ನೊಂದ್ ಕಡೆ ಈ ರೀತಿ ಹೊರಗಡೆ ಕಲಾವಿದರನ್ನ ಕಲಿಸಿದಾಗ ಕನ್ನಡ ಹಿಂದಿಯನ್ನ ಮಿಕ್ಸ್ ಮಾಡ್ಲಾಗುತ್ತೆ ಸೊ ಎರಡು ದ್ವಂದ್ವ ನೀತಿ ಹೇಳಿದ್ರಿ ನಾವು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಒಂದು ಉತ್ಸವನ್ನ ರಾಷ್ಟ್ರವ್ಯಾಪಿ ಮಾಡಬೇಕಂತಂದ್ರೆ ನಮ್ಮ ರಾಜ್ಯದ ಭಾಷೆ ಸಂಸ್ಕೃತಿಯನ್ನ ಬೇರೆಯವರಿಗೂ ಕಲಿಸ್ಬೇಕಾಗುತ್ತೆ ಬೇರೆಯವರ ಭಾಷೆ ಸಂಸ್ಕೃತಿ ನಾವು ಕೂಡ ತಿಳ್ಕೊಳ್ಬೇಕಾಗುತ್ತೆ ಈಗ ಹೊರಗಡೆಯಿಂದ ಬಂದ ಗಾಯಕರಾಗ್ಲಿ ಈಗ ನಾವು ಅವ್ರು ಮಾತಾಡೋ ರೀತಿಯೂ ಕೂಡ ಕೇಳಿರಬಹುದು ಅವರು ನಾನು ಇದೇ ಮೊದಲು ಬಾರಿ ಬಂದಿದ್ದೇನೆ ಈ ರೀತಿ ನಮ್ಮ ಕಿತ್ತೂರು ಚೆನ್ನಮ್ಮ ರಾಣಿ ಬಗ್ಗೆ ತಿಳ್ಕೊಂಡು ನನಗೆ ತುಂಬಾ ಖುಷಿ ಮತ್ತೆ ಅಭಿಮಾನ ಆಯಿತು ಅಂತ ಹೇಳಿ ಹೋದ್ರು ಅವರು ಆಡಿರತಕ್ಕಂಥ ಮಾತು ಅದು ಬರೀ ಕಿತ್ತೂರು ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಅದು ಬೇರೆ ರಾಜ್ಯಗಳಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಾರವಾಗುತ್ತೆ ಸೊ ನಮ್ಮ ನಾಡು ನುಡಿ ಎಲ್ಲ ಬೇರೆ ಕಡೆ ಪ್ರಸಾರ ಆಗ್ತಕ್ಕಂತಂದ್ರೆ ನಾವು ಇವರೆಲ್ಲ ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು ಹೊರಗಡೆ ಇಲ್ಲಿ ಭಾಷೆ ಇದ್ರ ಮೇಲೆ ಮಾಡಿರ್ತಕ್ಕಂಥದ್ದಲ್ಲ ಇವರೆಲ್ಲ ಒಬ್ಬ ಕಲಾವಿದ ಈಗ ನಾಳೆ ನಮ್ಮ ವಿಜಯ ಪ್ರಕಾಶ್ ಕೂಡ ಹೊರಗಡೆ ಹೋಗಿ ತಮ್ಮ ಹಾಡುಗಳನ್ನ ಹಾಡ್ತಿರ್ತಾರೆ ಇರ್ತಾರೆ ಅವರು ಕನ್ನಡಿಗ ಬೇರೆಯವರು ಓಡಿಸ್ಲಿಕ್ಕೆ ಆಗತ್ತ ಅದು ಸರಿಯಾಗುತ್ತೆ ಅದೇ ರೀತಿ ನಾವು ಎಲ್ರಿಗೂ ಕೂಡ ಗೌರವ ಕೊಡಬೇಕಾಗುತ್ತೆ ಮತ್ತೆ ನಮ್ಮ ಉತ್ಸವನ ನಾವು ರಾಷ್ಟ್ರವ್ಯಾಪಿ ಮಾಡ್ತೀವಿ ಅಂತಂದ್ರೆ ಬಾಲ್ಗನವ್ರನ್ನ ಕಳಿಸ್ ಕಳಿಸ್ಬೇಕಾಗುತ್ತೆ ಅವರಿಗೆ ಸನ್ಮಾನ ಕೂಡ ಮಾಡಬೇಕಾಗುತ್ತೆ ನಮ್ಮ ಭಾಷೆ ಸಂಸ್ಕೃತಿ ಬಗ್ಗೆ ಅವರಿಗೆ ತಿಳಿಯಲು ಕೂಡ ಹೇಳಬೇಕು ಇದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಈಗ ದಸರಾ ಉತ್ಸವ ಆಗಿರ್ಬೋದು ಹಂಪಿ ಉತ್ಸವ ಆಗಿರ್ಬೋದು ಅವೆಲ್ಲ ಕಡೆ ನೋಡಿದ್ವಿ ಅವೆಲ್ಲ ಈಗ ಆಲ್ರೆಡಿ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಕಳಿಸಿದ್ದಾರೆ ಅಲ್ಲೂ ಕೂಡ ಏನು ಈ ರೀತಿ ಬೇರೆ ಭಾಷೆಯ ಅಂತ ಮಾಡ್ತಾ ನೋಡಿದ್ರು ಸೊ ಹಾಗಾಗಿ ನಾವು ನಮ್ಮ ಕಿತ್ತೂರನ್ನ ನಾವು ಮತ್ತಷ್ಟು ಉಳಿಸಿ ಬೆಳೆಸಿ ಬೇಕು ನಾವು ಎಲ್ಲಾ ಭಾಷೆ ಕಲಾವಿದರಿಗೆ ನಾವು ಆಹ್ವಾನ ನೀಡಬೇಕಾಗುತ್ತೆ ಅವ್ರಿಗೆ ಪರ್ಫಾರ್ಮೆನ್ಸ್ ಅವಕಾಶ ಪಡಬೇಕಂತೆ ಇಲ್ಲಿ ಆಗಿದ್ದು ಇಡೀ ಮೂರು ದಿವಸದ ಪ್ರೋಗ್ರಾಮ್ ಅಲ್ಲಿ ಬೇರೆ ಭಾಷೆ ಅಂತ ಆಗಿರೋದು ಒಬ್ಬರೇ ಕಲಾವಿದರು ಉಳಿದ ಮೂರು ದಿವಸಗಳಲ್ಲಿ ಎಲ್ಲ ಕಲಾವಿದರು ನಮ್ಮ ಕನ್ನಡಿಗರೇ ಇದ್ರು ಅದರಲ್ಲೂ ವಿಶೇಷವಾಗಿ ನಮ್ಮ ಸ್ಥಳೀಯ ಕಲಾವಿದರೆ ಆಗಿದೆ ಹೊರಗಡೆಯಿಂದ ಬಂದ್ರೆ ಯಾರು ಜಿಲ್ಲೆಯಿಂದ ನಮಗೆ ಗೊತ್ತಿರೋ ಪ್ರಕಾರ ಕೇವಲ ಇಬ್ರು ಮೂರು ಜನ ಅಷ್ಟೇ ಸೊ ಅದನ್ನ ಇಟ್ಕೊಂಡು ನಾವು ಹೊರಗಡೆ ಅವರು ಅಂತ ಹೇಳ್ಬಿಟ್ಟು ಮಾತಾಡೋದು ತಪ್ಪಾಗುತ್ತೆ ಕಲಾವಿದರು ಇಬ್ಬರು ಅಂದ್ರೆ ಅವರು ಸಾಂಸ್ಕೃತಿಕ ರಾಯಭಾರಿಗಳು ಅವರಿಗೆ ನಾವು ಬರಪಡಬೇಕಾದ ಅವಶ್ಯಕತೆ